ಏನಾಯ್ತು ನಿಮ್ಗೆ?
ಆಕ್ಷನ್.
ಏನಾಯ್ತು? ಎದ್ಗಿದೆ ಆಗ್ತೇನೆ ನೀನು ಸುಮ್ಮನಿರಲೆ. ಲೇ ಸುಮ್ಮನೆ ಇರಲ್ಲ, ಇಲ್ಲಿ ನೋಡ್ತಿ ಉಂಡು ಬರ್ತೀಯ? ಉಂಡು ಹೋಗಲೇ, ಹೋಗಿ ಹೋಗಲ್ಲ. ಸುಮ್ಮನೆ ಸ್ವಲ್ಪ, ಸುಮ್ಮನೆ ಸ್ವಲ್ಪ ಹತ್ರ ನೋಡ್ಕೊಂತಿರ್ಲಿ. ಹೋಗಲ್ಲ. ಹಾಂ, ಇರ್ಲಿ ಇರ್ಲಿ. ಉಂಡು ಹೋಗಿ ಉಣ್ಣಕ್ಕಂತ ಹೋಗಿದ್ದೆ. ಉಂಡು ಯಾವನಲ್ಲಿ ಕೆಂತಾಣ ಹೋಗ್ತೀಯ? ಬಾ, ಹೋಗ್ ಹೋಗ್ ಕೆಂತಾಣ. ಹಾಂ, ಹೋಗ್ ಹೋಗ್. ಹಾಂ ಹಾಂ, ಹೋಗ್ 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 ಹೋಗ್. ಹಾಂ, ಹೌದು, ಈ ಸೊಳಮಗ ಹೇಳೋದು ನನಗೆ ಅರ್ಥನೇ ಆಗಲ್ಲ.
ಏನ್ರಲೇ ತಮ್ಮ, ಯಾಕ್ರಲ್ಲಿ ಇಲ್ಲಿ ಕುಂತಿದ್ರಿ?
ಹಾಂ, ಹೋಗಿ ಬಂದ್ವಿ ಅಲ್ಲೇ, ಹೋಗಿ ಬಂದ್ವಿ.
ಊಟ ಮಾಡಿದ್ರ? ಅಯ್ಯೋ, ನಾನು ಎರಡ ಕಾಲಲ್ಲೇ ಕೇಳಿದ್ದು, ಊಟ ಮಾಡಿದ.
ಹಾಂ, ಹೋಗಿ ಬಂದ್ವಿ.
ಅಯ್ಯೋ, ಇವನು ಕೇಳ ನನ್ನ ಮಗ ತಮ್ಮ. ಅಯ್ಯೋ, ಇವನ್ ಸವಾಸ ಬೇಡ ಕಣಲಿ. ಉಂಡ ಇಲ್ಲಿ ಯಾಕೆ ಬಂದಿರಿ? ಊರಾಗಿರ್ಬೇಕು.
ಹಾಂ, ಹೋಗಿ ಬಂದ್ವಿ, ಹೋಗಿ
ಇವನ್ ಸವಾಸನೆ ಬೇಡಪ್ಪ. ಅಲ್ಲಲೇ ತಮ್ಮ, ಏನ್ ಕೆಲ್ಸ ಅಂತ ಬಂದ್ರಿ ಇಲ್ಲಿ? ಎರಡಕ್ಕೊಂದ್ರೆ ಒಂದು ಕೆಲ್ಸನ. ಏ, ಇವ್ ದೊಡ್ಡ ಸವಾಸ ಆಯ್ತು ಕಣಲಿ. ಅಲ್ರಲ್ಲಿ ಏನಾನ ಬದುಕಿಗೆ ಹೋಗ್ಬಿಟ್ಟು ಸುಮ್ಮನೆ ಈ ಸುಮ್ಮನೆ ಇಲ್ಲಿ ಇದು ಸೋಮಾರಿಗಳು ಹಾಕೊಂತೀರಲ್ರಯ್ಯ. ನಾನು ಇವ್ರಿಗೆ ಹೇಳಿದ್ನಲ್ಲ ನನಗೆ ತಮ್ಮ, ಸುಮ್ಮನೆ ಸೋಮಾರಿಗಳು ಹಾಕಿ ಕುಂತೀರಲ್ರಯ್ಯ, ಏನಾರು ಕೆಲ್ಸಕ್ಕೆ ಹೋದ್ರಲ್ಲಿ ಸುಮ್ಮನೆ ಕುಂತ್ರಿ ಇಲ್ಲಿ.
ಹೋಗ್ ಹೋಗ್ ಹೋಗಿ ಬಂದ್ವಿ ಅಲ್ಲಿ, ಹೋಗ್ ಹೋಗ್.
ಎಲ್ಲಿಗೆ ಹೋಗಿದ್ರಿ
ಇಲ್ಲ ಹೋಗಿದ್ವಿ, ಹೋಗ್ ಹೋಗ್ ಹೋಗ್.
ಅಲ್ರಯ್ಯ? ಯಾಕೆ ಸುಮ್ಮನೆ?
ಹಾಂ, ಏನು
ಅಯ್ಯೋ, ಇವನಿಗೆ ಕಿವಿ ಡಬಾರಬ ಕಿವಿ ಕೇಳೋದೇ ಇಲ್ಲ. ನಾನು ಏನಂತ ಹೇಳೋಣಪ್ಪ ಇವ್ರಿಗೆ? ಅಲ್ಲ, ಏನ ಕೆಲ್ಸಕ್ಕೇನು ಹೋಗಲ್ಲ.
ಹೋಗಿ ಬಂದ್ವಿ.
ಅಲ್ಲಿ ಕೆಲ್ಸಕ್ಕ ಯಾವ ಹೊಲದ ಮನೆ ಕೆಲ್ಸಕ್ಕೆ ಏನ ಕರಬವ್ರೆ,
ಯಾವ ಕೆಲ್ಸಪ್ಪ ನಿಂದು? ಯಾವುದು?
ದುಡ್ಡು ದುಡ್ಡು ಬರ್ತವೆ ತಮ್ಮ.
ಹೋಗ್ ಹೋಗ್ ಹೋಗ್.
ಸುಮ್ಮನೆ ಕುಂತಿರಲ್ಲ, ಏನು ಬರಲಿ?
ಹೆಣ್ಣು ನೋಡ್ತೀಯ?
ಹೆಣ್ಣು ನೋಡೋದಲ್ಲದೇ. ಹೋ, ಇವ್ರಿಗೆ ಏನು ಹೇಳೋಣಪ್ಪ, ಕಿವಿ ಬೇರೆ ಕೇಳಲ್ಲ.
ಮದುವೆ ಮಾಡ್ತೀಯ?
ಮದುವೆ ಮಾಡ್ಬೇಕಾ?
ಹ್ಞೂ,
ನಾನೇನೋ ಒಂದು ಹೇಳಿದ್ರೆ ಇವನೇ ಒಂದು ಹೇಳ್ತಾನೆ. ಕೆಲ್ಸಕ್ಕೆ ಹೋಗ್ರಯ್ಯ ಅಂದ್ರೆ ಮದುವೆ ಮದುವೆ ಆಗೈತ.
ನಂದು ಆಗಲೇ ಆಗತ್ತೆ ಮದ್ವೆ. ಹಾಂ.
ನಾನೇ ಒಂದು ಹೇಳಿದ್ರೆ ಇವರೇ ಒಂದು ಮಾತಾಡ್ತಾರಲ್ಲ. ಅಲ್ಲಲೇ ತಮ್ಮ, ಯಾ ಇವನ್ ದೊಡ್ಡ ಐತಲೇ ಒಂದು ಹಂಗ ನಾಯಿ ಬಂದಂಗೆ ಬರ್ತಾನಲ್ಲ ಇವನಿಗೆ ಮೊದ್ಲೇ ಬಾಯಿ ಕೇಳಲ್ಲ. ನಾನು ಏನು ಹೇಳೋಣಪ್ಪ ಇವನಿಗೆ? ಅಲ್ರಲ್ಲಿ ತಮ್ಮ, ಇದೇ ತಿನ್ನೋದು ಹೇಳೋದು ಮಾಡ್ರಲ್ಲಿ, ಕೆಲಸ ಮಾಡ್ಬೇಕ್ರಲ್ಲಿ. ಉಣ್ಣೋದಲ್ರಲ್ಲಿ, ನಾ ಕೆಲ್ಸಕ್ಕೆ ಹೋಗಂತ ಹೇಳ್ತಿರೋದು.
ಅಲ್ಲೇ ಏ ಬುದ್ಧಿವಾದ ಹೇಳಿದ್ರೆ ನಾವೇ ಒಂದು
ಬಡ್ದ್ ಕಳಿಸ್ತಾರಂತಲೇ, ಬಡ್ದ್ ಕಳಿಸ್ತಾನಂತ ನಿನ್ನ, ಬಡ್ದ್ ಕಳಿಸ್ತಾನಂತೆ ಹೇಳ್ತಾನ ನೋಡಲ್ಲಿ.
ಏ ಬಡಿತ್ನಂತ ಹೇಳಿದ್ರಲ್ಲ ಯಾರು ಕೆಲಸ ಮಾಡ್ರಯ್ಯ ಅಂತ ಹೇಳಿದ್ರೆ ದುಡ್ಡು ದುಡ್ಡು ಕೊಡ್ತಾರೆ, ದುಡ್ಡು.
ಈಗ ಎತ್ಕೊಂಡು ಬಿಸಾಕ್ ಬರ್ತಾನಂತ ನೋಡು. ನೋಡಲ್ಲಿ ನಿಮ್ ಬಾಚ್ಕೊಂಡು ಎತ್ಕೊಂಡು ಬಿಸಾಕ್ತಾನಂತೆ.
ಹಂಗಲ್ಲಯ್ಯ ನಾನು ಹೇಳಿದ್ದು. ಅಯ್ಯಯ್ಯೋ, ಇವನಿಗೆ ಕಿವಿ ಬೇರೆ ಕೇಳಲ್ಲ, ಇವನ್ ಬಾಯಿ ಬೇರೆ ಇಲ್ಲ.
ತಮ್ಮ ಛತ್ರಿ ತಗೊಂಡ್ ಗಟ್ಲ ಕಡಿಸ್ತಾರಂತ ನೋಡು.
ಅಯ್ಯೋ, ನಾನೇನ್ ಮಾಡೋದಪ್ಪ? ಹಂಗಲ್ಲ ಯಾ ಹೇಳಿದ್ದು. ಏ ಇವ್ನಿಗೆ ಏನ್ ಹೇಳೋಣಪ್ಪ ನಾ? ಅಲ್ರಯ್ಯ, ಸುಮ್ಮನೆ ಏನಾರು ಕೆಲ್ಸಕ್ಕೆ ಹೋಗ್ರಿ. ಕಲ್ಲು ಕಲ್ಲು ಕೆಲಸ, ಕಲ್ಲು ಕಲ್ಲಿದ್ರೆ
ಏನು ಏ ಕೊಲ್ ತಗೊಂಡು ಹೊಡಿತಾನಂತ ನಿನ್ನ,
ಕಲ್ಲು ತಗೊಂಡು ಹೊಡೆಯೋದಲ್ಲ ಯಾ, ಕೆಲಸ ಮಾಡ್ರಯ್ಯ ಅಂತ ಹೇಳಿದ್ದು, ಕಲ್ಲು ತಗೊಂಡು ಹೊಡಿ ಅಂತೆಲ್ಲ ಯಾ. ಅಯ್ಯೋ ಅಯ್ಯಪ್ಪ, ಇವ್ರ ಸವಾಸನೆ ಬೇಡಪ್ಪ.
ಹೊಡಿತಾನಂತ ನೋಡಿ ನಿನ್ನ ಹಾಕ್ಕೊಂಡು.
ನಾನೊಂದು ಹೇಳಿದ್ರೆ ಇವರೇ ಅಂತ ಕೇಳ್ತಾರೆ. ಅಲ್ಲಯ್ಯ, ಏ ನಾನು ಹೇಳೋದು ನಿಮ್ಗೆ ಅರ್ಥನೇ ಆಗಲ್ಲ. ಅಯ್ಯೋ ಅಯ್ಯೋ, ಏ ನಿಮ್ಮ ಸವಾಸ ಬೇಡ ಕಣೋ. ಅಲ್ರಯ್ಯ, ನಾನು ಎಷ್ಟು ಹೇಳಿದ್ರು ನಿಮಗೆ ಕೇಳಂಗಿಲ್ಲ ಅಲ್ರಯ್ಯ. ಹೋಗಿ ಹೋಗಿ ನಿಮ್ಗೆ ಹೋಗಿ.
ಛತ್ರಿ ತಗೊಂಡ್ ತಿವಿತಾನಂತ ನೋಡು.
ಏ ಇಲ್ಲ, ಏ ಇಲ್ಲ ಇಲ್ಲ ಇಲ್ಲ. ಏ ಅಪ್ಪ, ಏ ನಿನ್ ಸವಾಸನೆ ಬೇಡಯ್ಯ. ನಾನು ಏ ಹೋಗ್ನಪ್ಪ ನಾನು. ಅಪ್ಪ ಅಪ್ಪ, ನಾನು ಹೋಗಿ ಹೋಗಿ ನಿಮಗೆ ಬುದ್ಧಿ ಹೇಳಕ್ ಬಂದಯ್ಯ. ದೊಡ್ಡರಯ್ಯ ನೀವು, ನಾ ಬರ್ತೀನಿ.
ಏನ ಬೈದು ಹೋಗ್ತಾನಿಲ್ಲ? ಏನ್ ಬೈದು ಏನ್ ಬೈದ?
ಅಯ್ಯಯ್ಯಪ್ಪ, ಇವ್ರು ಕೆಪ್ಪ ನನ್ನ ಮಕ್ಳಿಗೆ ಬುದ್ಧಿ ಹೇಳಕ್ ಬಂದಲ್ಲಪ್ಪ. ಇವ್ರ ಸವಾಸನೆ ಬೇಡ. ಸುಮ್ಮನೆ ಆಟ ಹಿಡ್ಕೊಂಡು ಹೋಗಿದ್ರೆ ಎಷ್ಟೋ ಚೆನ್ನಾಗಿತ್ತಲ್ಲಪ್ಪ. ಅಪ್ಪ, ಇವ್ರು ಹೇಳೋದು ಒಂದೇ, ಅಯ್ಯೋ ಮಳ್ಳಗೆ ಎಣ್ಣೆ ಸುರಿಯೋದು ಒಂದೇ. ಅಪ್ಪ, ಇವ್ರ ಸವಾಸನೆ ಬೇಡಪ್ಪ, ನಾನು ಹೋಗ್ತೀನಿ.